ಏನು ಇವತ್ತು 11ನೇ ತಾರೀಕು ನಾಳೆ ಆ ಒಂದು ತೊರ್ನಳ್ಳಿ ಒಂದು ತೊರ್ಲಕ್ಕಿ ಗ್ರಾಮ ಪಂಚಾಯತಿನಲ್ಲಿ ಒಂದು ಆರೋಗ್ಯ, ಇವತ್ತು ತೊರ್ಲಕ್ಕಿ ಗ್ರಾಮ ಪಂಚಾಯತಿನಲ್ಲಿ ಊರಹಬ್ಬ ಇದೆ. ಆ ಊರಹಬ್ಬದ ಜಾತ್ರೆಯ ವಿಚಾರವಾಗಿ ನಮ್ಮ ಹೋಬಳಿ ಅಧ್ಯಕ್ಷರು ಇಲ್ಲಿ ಅನುದಾನ ಮಾಡಿಸ್ಬೇಕು ಅನ್ನೋ ವಿಚಾರದಲ್ಲಿ ಅನುದಾನ ಮಾಡಿಸ್ಬೇಕು ಅಂತ ಹೇಳಿದರು. ಆಯಿತು, ನಮ್ಮ ಮುಖಂಡರುಗಳಿಗೆ ಅನುದಾನ ಮಾಡಿಸ್ರಿ, ಪ್ರತಿ ಜಾತ್ರೆಗಳಲ್ಲಿ ಕೂಡ ನಾವು ಮಾಡ್ತಾ ಇರ್ತೀವಿ. ಸರಿ, ತೊರ್ಲಕ್ಕಿ ಜಾತ್ರೆದಲ್ಲಿ ಕೂಡ ನೀವು ಮಾಡಿ ನಿಂತ್ಕೊಂಡು ನಾನು ಇರೋದಿಲ್ಲ, 11ನೇ ತಾರೀಕು ನೀವು ಮಾಡಿ ಅಂತ ಹೇಳಿದ್ದೆ. ಆಯಿತು ಅಂತೇಳಿ ಅವರು ಅನುದಾನದ್ದು ದೇವರದ್ದು ಒಂದು ಫೋಟೋ ಹಾಕಿ, ನಮ್ಮ ತಾಲೂಕು ಮುಖಂಡರುಗಳದ್ದೆಲ್ಲ ಭಾವಚಿತ್ರಗಳದ್ದು ಫೋಟೋ ಹಾಕಿ ಒಂದು ಬ್ಯಾನರ್ ಹಾಕಿರ್ತಾರೆ. ಆ ಬ್ಯಾನರ್ ಹಾಕಿದ್ರೆ ಮಾಲೂರು ತಾಲೂಕಿನ ಶಾಸಕರಾದಂಥ ನಂಜೇಗೌಡರ ತಮ್ಮ ಹಿರೇಗೌಡರು ಹುಡುಗರನ್ನ ಕಳ್ಸಿಕೊಟ್ಟು ಈ ಥರ ಇವ್ರಿಗೆ ಗೋಪಿ ಅವ್ರಿಗೆ ಯಾಕೋ ಬ್ಯಾನರ್ ಹಾಕ್ತಾ ಇದೀಯ ನೀನು, ಬೇರೆ ತಾಲೂಕು ಅವ್ರದ್ದೆಲ್ಲ ಎತ್ಕೊಂಡ್ಬಂದು ಇಲ್ಲಿ ಯಾಕೋ ಬ್ಯಾನರ್ ಹಾಕ್ತೀಯ ನೀನು ಅಂತೆಲ್ಲ ಗಲಾಟೆ ಮಾಡಿ, ಏನಕ್ಕೆ ಬ್ಯಾನರ್ ಕಟ್ತೀಯ ನೀನು ಅಂತೆಲ್ಲ ಗಲಾಟೆ ಮಾಡಿ ಅವ್ರನ್ನ ಬಂದೇ ಇರೋ ನಿನಗೆ ಫೋನಲ್ಲಿ ಫೋನ್ ತೊಗೊಂಡು ಫೋನಲ್ಲಿ ಮಾತಾಡಿ ಬಂದೇ ಇರೋ ನಿನಗೆ 5 ನಿಮಿಷ ಬರ್ತೀನಿ ಅಂತೇಳಿ ಸ್ಪಾಟಿಗೆ ಬಂದು ಏಕಾಏಕಿ ಬಂದು ಕೂಡಲೇ ಗೋಪಿ ಅವ್ರಿಗೆ ಹೊಡೆದಿದ್ದಾರೆ. ಆ ಹೊಡೆದಿರೋ ವಿಚಾರಕ್ಕೋಸ್ಕರ ಇವತ್ತಿನ ದಿವಸ ನಾವು ನಿನ್ನೆ ನಮ್ಮ ತಾಲೂಕು ಅಧ್ಯಕ್ಷರು, ನಮ್ಮ ಪಕ್ಷದ ಮುಖಂಡರುಗಳೆಲ್ಲ ಕೂಡ ಹೋಗಿ ಮಾಸ್ತಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. 12 ಗಂಟೆಗೆ ನಿನ್ನೆ ಮಧ್ಯಾಹ್ನ ಹೋಗಿರೋದು ಕಂಪ್ಲೇಂಟ್ ಕೊಡೋಕ್ಕೆ ರಾತ್ರಿ 12 ಗಂಟೆವರೆಗೂ FIR ಕೊಡೋದಕ್ಕೆ ಆಟ ಆಡಿಸಿದ್ದಾರೆ. ಸುಮಾರು 6 ಕಂಪ್ಲೇಂಟ್ ಕೊಟ್ಟಿರೋದು, 6 ಕಂಪ್ಲೇಂಟು ಗೋಪಿಯವರು ಕೊಟ್ಟಿರೋದು. ಏನು, ಯಾರು ಗೋಪಿಗೆ ಹೊಡೆದ್ರು, ನಂಜೇಗೌಡ ತಮ್ಮ ಹಿರೇಗೌಡ ಹೊಡೆದಿರೋದು. ಆದರೆ ಪೊಲೀಸ್ ಅವರು ನಂಜೇಗೌಡ ತಮ್ಮ ಹಿರೇಗೌಡರ ಜೊತೆಗೆ ಬೇರೆಯವರು ಇದ್ರು ಅಂಥವ್ರ ಹೆಸರುಗಳು ಕೂಡ ಕೊಡಿ ನೀವು. ಯಾರೋ ವಿಜಯ್ ಕುಮಾರ್ ಅಂತ ಇದ್ರಂತೆ, ಹರಿ ಅಂತ ಇದ್ರಂತೆ, ಇನ್ನು ಇಂತಿಂಥವ್ರು ಇದ್ದಾರೆ, ಅವ್ರ ಹೆಸರುಗಳೆಲ್ಲ ಕೊಡಿ ನೀವು ಅಂತ ಒತ್ತಡ ಮಾಡಿ, ಅಥವಾ ಇತರರು ಅಂತ ಕೂಡ ನೀವು ಕೊಡಿ ಅಂತೇಳಿ ಒತ್ತಡ ಮಾಡಿ ಇವತ್ತು ಕಂಪ್ಲೇಂಟ್ FIR complaint ಬರ್ಸೋದಕ್ಕೆ ಒತ್ತಡ ಮಾಡಿದ್ದಾರೆ. ಆದರೆ ಗೋಪಿ ಅವರು ಒಂದು ವಿಚಾರ ಏನಂತಂದ್ರೆ, ಹರಿ ಆಗಿರ್ಬೋದು, ವಿಜಯ್ ಆಗಿರ್ಬೋದು, ಬೇರೆಯವರಾಗಿರ್ಬೋದು, ನನ್ನ ಯಾರು ಹೊಡೆದಿಲ್ಲ. ಅವರೆಲ್ಲ ಬಂದು ನನ್ನ ಹತ್ರ ಏನಕ್ಕಪ್ಪ ಬ್ಯಾನರ್ ಕಟ್ತಾ ಇದೆಯಾ ಅಂತ ಮಾತ್ರ ನನ್ನ ಹತ್ರ ಮಾತಾಡಿದ್ರು. ಆದರೆ ನನ್ನ ಹೊಡೆದಿದ್ದು ಏಕಾಏಕಿ ಬಂದು ಆ ನಂಜೇಗೌಡ ತಮ್ಮ ಈ ಈರಣ್ಣನೇ ನನ್ನ ಏಕಾಏಕಿ ಬಂದು ಹೊಡೆದಿದ್ದು ನನ್ನ. ಹಾಗಾಗಿ ನಾನು ಈರಣ್ಣ ಮೇಲೆ ಮಾತ್ರ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಆದರೆ ಪೊಲೀಸ್ ಅವರು ಯಾಕೆ ನೀವು ಬೇರೆಯವ್ರನ್ನೂ ಕೊಡಿ ಅಂತ ಒತ್ತಡ ಮಾಡ್ತಾ ಇದ್ದಾರೆ. ಯಾಕೆ ಬೇರೆಯವ್ರಿಗೆ ಕೊಡಬೇಕು? ಅವ್ರಿಗೆ ಯಾರು ತೊಂದರೆ ಕೊಟ್ಟರು, ಯಾರು ಹೊಡೆದ್ರು, ಇವಾಗ ಇಷ್ಟೊಂದು ಜನ ಇದ್ದೀವಿ ನಾವಿಲ್ಲಿ, ಯಾರು ಹೊಡೆದ್ರು ಯಾರು ತೊಂದರೆ ಕೊಟ್ಟರು ಅವ್ರ ಹೆಸರು ತಾನೇ ಬರೀಬೇಕು. ಅವ್ರ ಹೆಸರು ಇವ್ರು ಬರ್ದು ಕಂಪ್ಲೇಂಟ್ ಕೊಟ್ಟಾಗ ಏನು ಕಂಪ್ಲೇಂಟ್ ಕೊಡ್ತಾರೋ ಅದನ್ನ FIR ಮಾಡಬೇಕು, ತನಿಖೆ ಮಾಡಬೇಕು ಪೊಲೀಸ್ ಅವರು. ಆದರೆ ಇವತ್ತಿನ ದಿವಸ ಒಂದು ರಾಜಕೀಯ ಒತ್ತಡಕ್ಕೋಸ್ಕರ ಅವರು ರಾಜಕೀಯ ಒತ್ತಡದಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಶಾಸಕರ ಒಂದು ಗುಲಾಮರಾಗಿ ಈ ಪೊಲೀಸ್ ಅವರು ಇವತ್ತು ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಮಾಸ್ತಿ ಸ್ಟೇಷನ್ನು ಇನ್ಸ್ಪೆಕ್ಟರ್ ಆದಂಥವರು ಹೊಸದಾಗಿ ಬಂದಿರೋಂಥವ್ರು ನಂಜೇಗೌಡರ ಒಂದು ತಮ್ಮನ ಏನು ಹಿರೇಗೌಡರು ಅವರ ಒಂದು ಮಿಸ್ಸಸ್ ಅವರ ಸಂಬಂಧಿಕ ಆಗಿರೋಂಥ ಈ ಸರ್ಕಲ್ ಇನ್ಸ್ಪೆಕ್ಟ್ರು ಇವತ್ತು ಓಂ ಪ್ರಕಾಶ್, ಬಂಗಾರಪೇಟೆಯಿಂದ ಬಂದಿರೋಂಥ ಓಂ ಪ್ರಕಾಶ್ ಅವರು ಸಂಬಂಧಿಕರು. ಆ ಉದ್ದೇಶಕ್ಕೋಸ್ಕರ ಅವ್ರ ಕುಟುಂಬನ ರಕ್ಷಣೆ ಮಾಡೋಕ್ಕೋಸ್ಕರ ನಮ್ಮ ಮಾಲೂರು ತಾಲೂಕಿನ ನಮ್ಮ ಕಾರ್ಯಕರ್ತರನ್ನ ಹೊಡೆಯೋದು, ನಮ್ಮ ತಾಲೂಕಿನ ಜನರಿಗೆ ಬೆದರಿಸೋದು, ಈ ಕೆಲಸಗಳೆಲ್ಲನೂ ಮಾಡ್ತಾ ಇದ್ರೆ ಕೂಡ ಇವತ್ತು ಕೈ ಕೊಟ್ಕೊಂಡು ಕುತ್ಕೊಂಡಿದ್ದಾರೆ ಈ ಒಂದು ಸರ್ಕಲ್ ಇನ್ಸ್ಪೆಕ್ಟ್ರು. ಇವತ್ತು DSP, additional SP ಅವರ ಸಮ್ಮುಖದಲ್ಲಿ ಆಯಿತು, ನೀವು ಸರಿ ಹೋಗ್ಲಿ, ನೀವು ಏನು ಹಿರೇಗೌಡ್ರು ಅಂತ ನೀವು ಬರ್ಕೊಡ್ತಾ ಇದ್ರು, ಅದ್ರ ಜೊತೆಗೆ ಹಾಗೂ ಚಾಲಕರು ಹಾಗೂ ಇತರರು ಅಂತ ಬರ್ಕೊಡಿ ಅಂತ ಒತ್ತಡ ಮಾಡಿದ್ರು. ಆಯ್ತು, ಹೋದ್ರೆ ಹೋಗ್ಲಿ, ಇತರರು ಅಂತ ಬರ್ಕೊಡ್ರಪ್ಪ, ಅವರು ತನಿಖೆ ಮಾಡ್ತಾರೆ, ತನಿಖೆ ಮಾಡಿ ಯಾರು ನಿಮ್ಮನ್ನು ಹೊಡೆದ್ರು, ಏನಾಗಿದೆಯೋ ಕಾನೂನು ರೀತಿಯಲ್ಲಿ ಕ್ರಮ ತಗೊಂತಾರೆ, ನೀವು ಮಾಡಿ ಅಂತ ಹೇಳಿದ್ವಿ. ಆಯಿತು ಅಂತೇಳಿ 12 ಗಂಟೆಗೆ ಇವ್ರು ಕೊಟ್ಟಿರೋದು FIR ಒಂದು ಕಾಪಿ ಏನಂತಂದ್ರೆ, ಇವ್ರಿಗೆ ತೋರಿಸಿರೋಂಥ ಏನು ಪ್ರಿಂಟ್ಔಟ್ ತೆಗ್ದಿದಾರಲ್ಲ, ಪ್ರಿಂಟ್ಔಟಲ್ಲಿ ಏನಂತ ತೋರಿಸಿದಾರಂದ್ರೆ ಹಿರೇಗೌಡ ಹಾಗೂ ಚಾಲಕ ಹಾಗೂ ಇತರರು ಅಂತ ಬರ್ದಿರೋದು ಕಾಪಿ ತೋರಿಸಿದ್ದಾರೆ. ಆದ್ರೆ ಪ್ರಿಂಟ್ಔಟ್ ಕೊಟ್ಟಿರೋದು ಮಾತ್ರ ಹಿರೇಗೌಡ ಚಾಲಕ ಅಂದ್ರೆ ಇದರಲ್ಲಿ ಯಾರು ಹೊಡೆದ್ರು ಅವ್ರನ್ನ ಕೈ ಬಿಟ್ಟು ಅವರ ಡ್ರೈವರ್ ಯಾರಿದಾರೋ ಅವ್ರ ಹೆಸರ ಮೇಲೆ FIR ಮಾಡಿದ್ದಾರೆ. ಆದ್ರೆ ಎಂಥ ಪೊಲೀಸ್ ಅಧಿಕಾರಿಗಳು ಇವತ್ತಿನ ದಿವಸ ಮಾಲೂರು ತಾಲೂಕಲ್ಲಿ ನಡೀತಾರಂತ ಈ ತರ ಒಂದು ತೊಂದರೆಗಳಿಗೆ ಪೊಲೀಸ್ ಅವರೇ ಕುಮ್ಮಕ್ಕು ಕೊಡ್ತಾರಂದ್ರೆ ಜನರು ಹೆಂಗ್ ಬದುಕೋದು? ಇದು ನಮ್ಮ ಪ್ರಶ್ನೆ. ಮಾಲೂರು ತಾಲೂಕಲ್ಲಿ ಒಬ್ಬ ಮೊನ್ನೆ ಮಾಸ್ತಿನಲ್ಲಿ ತುಳಸಿ ಗ್ರಾಮದಲ್ಲಿ ಲಕ್ಷ್ಮೀನಾರಾಯಣ ಅಂತ ಅಮಾಯಕ ಅಂತವ್ರನ್ನ ಜೈಲಿಗೆ ಕಳ್ಸಿದ್ರು. ಇದಕ್ಕೆ ಮುಂಚೆ ಇದ್ದಿದ್ದ ಸರ್ಕಲ್ ಇನ್ಸ್ಪೆಕ್ಟ್ರು 15-20 ದಿವಸ ಕುಟುಂಬದವ್ರು ಅವರು ಜೈಲಲ್ಲಿ ಇದ್ದು ಬಂದಿದ್ದಾರೆ. ಇವತ್ತು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಹೇಳ್ಬಿಟ್ಟು ಇಂಥ ಎಲ್ಲ ಕಾನೂನಲ್ಲಿ ನಮ್ಮ ಡಾಕ್ಟರ್ BR Ambedkar ಅವರು ಇಷ್ಟು ನೀಟಾಗಿ ಸಂವಿಧಾನ ಕೊಟ್ಟಿದ್ರೆ ಕೂಡ ಅಂತ ಸಂವಿಧಾನಕ್ಕೆ ಗೌರವ ಇಲ್ದಿರ ಅಂತ ರೀತಿಯಲ್ಲಿ ಈ ನಮ್ಮ ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇದಾರೆ. ಇದನ್ನ ನಾನು ಖಂಡಿಸ್ತೀನಿ. ಇದಕ್ಕೆ ನಾವು ಹೋರಾಟ ಮಾಡ್ತೀವಿ. ಇದನ್ನೇನಾದ್ರೂ ಸರಿಪಡಿಸಿ ಅವರು ತಿದ್ದುಪಡಿ ಮಾಡಿ ಹಿರೇಗೌಡರ ಮೇಲೆ FIR ಮಾಡಿಲ್ಲ ಅಂದ್ರೆ ಉಗ್ರವಾಗಿ ಹೋರಾಟ ಮಾಡೋ ತನಕ ನಾವು ಹೋರಾಟ ಮಾಡ್ತೀವಿ, ಬಿಡಲ್ಲ. IG ಅವ್ರ ಗಮನಕ್ಕೂ ಕೂಡ ಇದನ್ನ ನಾವು ತರೋಂಥ ಕೆಲಸ ನಾವು ಮಾಡ್ತೀವಿ ಅಂತ ನಾನು ಈ ಮುಖಾಂತರ ಹೇಳಕ್ ಬಯಸ್ತೀನಿ. ಜೊತೆಯಲ್ಲಿ ನಮ್ಮ ಮಾಲೂರು ತಾಲೂಕು ಏನು ಇವತ್ತು ಹೊಸದಾಗಿ ಬಂದಿರೋಂಥ ತಹಸೀಲ್ದಾರ್ ಮೇಡಮ್ ಅವರು ಇವತ್ತು ಮಾಸ್ತಿ ಪೊಲೀಸ್ ಇನ್ಸ್ಪೆಕ್ಟ್ರು ನಂಜೇಗೌಡರ ಕುಟುಂಬದಲ್ಲಿ ಮಾಡ್ತಾರಂಥ ಭ್ರಷ್ಟಾಚಾರ, ಅವ್ರು ಮಾಡ್ತಾರಂಥ ಅನೈತಿಕಗಳಿಗೆ ಅಂಥದಕ್ಕೆಲ್ಲದಕ್ಕೂ ರಕ್ಷಣೆ ಕೊಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಮಾಲೂರು ತಾಲೂಕಲ್ಲಿ ತಹಸೀಲ್ದಾರ್ ಹೊಸದಾಗಿ ಬಂದಿರೋಂಥವ್ರು ಇವತ್ತು ಮಾಲೂರು ತಾಲೂಕಲ್ಲಿ ಇರುವಂಥ ಗೋಮಾಲ ಜಮೀನುಗಳು, ಸರ್ಕಾರದ ಜಮೀನುಗಳು, ಯಾರ್ದೋ ಜಮೀನುಗಳನ್ನ ಯಾರ ಹೆಸರಿಗೋ ಮಾಡಿಸಿ ಆರ್ಡರ್ ಮಾಡಿಸಿ ಬೇರೆ ಕಂಪ್ನಿಗಳಿಗೆ ಮಾರೋಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಪ್ರತಿ ಒಂದು ಕೂಡ ವಾರ 10 ದಿವಸದ ಒಳಗಡೆ ವಿತ್ ಡಾಕ್ಯುಮೆಂಟ್ ಸಮೇತವಾಗಿ ನಿಮಗೆ ಕೊಡೋಂಥ ಕೆಲಸ ಮಾಡ್ತೀವಿ. ಇವತ್ತು ನಾವೇನೇ ಹೋರಾಟಗಳು ಮಾಡಿದ್ರೆ ಕೂಡ ಅದಕ್ಕೆ ಬೆಲೆ ಸಿಗಲ್ಲ ಅನ್ನೋದು ನಮಗೂ ಗೊತ್ತಿದೆ.
ಇವತ್ತು ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ. ಸರ್ಕಾರನೇ ಇವತ್ತು ಸಿದ್ದರಾಮಯ್ಯ ಕಣ್ಮುಚ್ಕೊಂಡು ಕುತ್ಕೊಂಡಿದ್ದಾರೆ. ಸರ್ಕಾರದಲ್ಲಿ ಏನೇ ನಡಿ ಏನೇ ಮಾಡ್ಕೊ ಹೋಗ್ರಿ ಅಂತ ಬಿಟ್ಬಿಟ್ಟಿದ್ದಾರೆ. ಇವತ್ತು MLAಗಳಿಗೆ ಸರ್ಕಾರದಲ್ಲಂತೂ ದುಡ್ಡಿಲ್ಲ, ನೀವೇನು ಆಟ ಆಡ್ತೀರೋ ಆಡ್ಕೊ ಹೋಗ್ರಿ, ಇನ್ನಿರೋದು ಇನ್ನೊಂದು ವರ್ಷ ಇರುತ್ತೆ, 2 ವರ್ಷ ಇರುತ್ತೆ, ಆಡ್ಕೊ ಹೋಗ್ರಿ ಅಂತ ಬಿಟ್ಬಿಟ್ಟಿದ್ದಾರೆ ಸರ್ಕಾರ. ಹಾಗಾಗಿ ಇವತ್ತಿನ ದಿವಸ ಪ್ರತಿ ಒಂದು ತೊಂದರೆ ಆಗ್ತಾ ಇರೋದು ಯಾರು ಓಟ್ ಹಾಕಿದ್ರಲ್ಲ ಕಾಂಗ್ರೆಸ್ಗೆ, ಆ ಜನಕ್ಕೆ ತೊಂದರೆ ಆಗ್ತಾ ಇರೋದು ಇವತ್ತಿನ ದಿವಸ. ಹಾಗಾಗಿ ನಾವೇನು ಹೋರಾಟ ಮಾಡಿದ್ರೆ ಇದಕ್ಕೆ ಬೆಲೆ ಸಿಗಲ್ಲ ಅನ್ನೋದು ನಮ್ಗೆ ಗೊತ್ತಿದೆ. ಆದರೂ ಜನರ ಒಂದು ಅವೇರ್ನೆಸ್ಗೋಸ್ಕರ ನಾವು ಹೋರಾಟಗಳು ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ಮಾಧ್ಯಮ ಮಿತ್ರರು ನಮ್ಮ ಜೊತೆ ನಿಂತ್ಕೊಂಡು ಏನು ಮಾಲೂರು ತಾಲೂಕಲ್ಲಿ ಆಗ್ತಾರಂತ ಅನ್ಯಾಯ, ಭ್ರಷ್ಟಾಚಾರ, ಏನು ಗೋಮಾಲ ಜಮೀನುಗಳು ನುಂಗಾಕಂತ ಕೆಲಸ ಮಾಡ್ತಾ ಇದಾರೆ, ಬೇರೆಲ್ಲ ಯಾವ ರೀತಿ ಒತ್ತಡಗಳು ಮಾಡ್ತಾ ಇದಾರೆ, ಇವೆಲ್ಲ ಕೂಡ ತಾವು ನಿಂತ್ಕೊಂಡು ಜನಕ್ಕೆ ನ್ಯಾಯ ಕೊಡಿಸೋಂಥ ಕೆಲಸ ನೀವು ಮಾಡಬೇಕಂತ ನಾನು ಈ ಮುಖಾಂತರ.